ಇಲಾಖೆ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಜುಲೈ ಇಪ್ಪತ್ತೆಂಟರಂದು ಗೀತ ಗಾಯನ, ಅಭಿಮಾನದ ಸನ್ಮಾನ ಮತ್ತು ಸಾರ್ಥಕ ಸೇವೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕ್ಷೇಮಾಭಿವೃದ್ಧಿ ಸಂಘದವರು ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದರು. ಇದೇ ಭಾನುವಾರ kuvempu ರಂಗಮಂದಿರದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಆನಂದಪುರ ಮುರುಘ ರಾಜೇಂದ್ರ ಮಹಾಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಗಳು ಪಾಲ್ಗೊಳ್ಳಲಿದ್ದಾರೆ. ಸಂಸದ ಬಿವೈ ರಾಘವೇಂದ್ರ, ಎಂಎಲ್ಸಿ ಧನಂಜಯ್ ಸರ್ಜಿ, ಮಾಜಿ ಎಂಎಲ್ಸಿ ಎಸ್ ರುದ್ರೇಗೌಡ, ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ ಅಭಿಮಾನದ ಸನ್ಮಾನ ನೆರವೇರಲಿದೆ.
ಇದೇ ಇಪ್ಪತ್ತೆಂಟನೇ ತಾರೀಕು kuvempu ರಂಗಮಂದಿರದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು, ಮುರುಘರಾಜೇಂದ್ರ ಮಠ ಸಂಸ್ಥಾನ ಮಠ ಆನಂದಪುರ ಬೆಕ್ಕಿನಕಲ್ ಮಠದ ಗುರುಗಳು ವಹಿಸ್ತಾರೆ. ಹಾಗೆಯೇ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರು ತರಳಬಾಳು ಶಾಖಾ ಮಠ ಸಾಣೆಹಳ್ಳಿ ಇವರು ಸಹಿತ ಸಾನ್ನಿಧ್ಯವನ್ನು ವಹಿಸ್ತಾರೆ. ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ನಮ್ಮ ಇತ್ತೀಚೆಗೆ ಏನು ನಾಲ್ಕನೇ ಬಾರಿಗೆ shivamogga ಒಂದು ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ ನಮ್ಮ ಬಿ ವೈ ರಾಘವೇಂದ್ರ ಅವರು, ಅವರಿಗೆ ಒಂದು ಸನ್ಮಾನದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗೆಯೇ ನಮ್ಮ shivamogga ನಗರ ಶಾಸಕರಾದಂಥ ಎಸ್ ಎನ್ ಚನ್ನಬಸಪ್ಪನವರಿಗೂ ಸಹಿತ, ಹಾಗೆಯೇ ಇತ್ತೀಚೆಗೆ ಏನು ವಿಧಾನ ಪರಿಷತ್ತಿಗೆ ಹೊಸದಾಗಿ ಆಯ್ಕೆಯಾಗಿದ್ದಾರೆ ಡಾಕ್ಟರ್ ಧನಂಜಯ ಸರ್ಜಿ ಅವರು, ವಿಧಾನ ಪರಿಷತ್ ಸದಸ್ಯರು, ಅವರಿಗೂ ಸಹಿತ, ಹಾಗೆಯೇ ಇತ್ತೀಚೆಗಷ್ಟೇ ವಿಧಾನ ಪರಿಷತ್ತಿನಿಂದ ನಿವೃತ್ತಿಯಾಗಿರ್ತಕ್ಕಂಥ ನಿಕಟಪೂರ್ವ ವಿಧಾನ ಪರಿಷತ್ ಸದಸ್ಯರ ಶರಣ ಎಸ್ ರುದ್ರೇಗೌಡರಿಗೆ ಹಾಗೂ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರಿಗೆ ನಾವು ವಿದ್ಯುತ್ ಇಲಾಖೆ ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸನ್ಮಾನವನ್ನು kuvempu ರಂಗಮಂದಿರದಲ್ಲಿ ಸಂಜೆ ಆರು ಗಂಟೆಯಿಂದ ಇಟ್ಕೊಂಡಿದ್ದೇವೆ. ಹಾಗೆಯೇ ನಮ್ಮ ಸಂಘದ ಅಧ್ಯಕ್ಷರಾದಂಥ ನಮ್ಮ ಇಲಾಖೆಯಿಂದ ಮೆಸ್ಕಾಂ ಇಲಾಖೆಯಿಂದ ಸೇವಾ ನಿವೃತ್ತಿ ಆಗ್ತಾ ಇರೋದ್ರಿಂದ ಅವರಿಗೆ ಆ ದಿನ ಒಂದು ವಯೋನಿವೃತ್ತಿ ಸನ್ಮಾನವನ್ನು ಅದೇ ಕಾರ್ಯಕ್ರಮದಲ್ಲಿ ಏರ್ಪಡೆ ಏರ್ಪಡೆ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮ ನಾಲ್ಕು ಗಂಟೆಯಿಂದ kuvempu ರಂಗಮಂದಿರದಲ್ಲಿ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಒಂದು ಸಂಗೀತ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೀವಿ. ಆ ಸಂಗೀತ ಕಾರ್ಯಕ್ರಮವನ್ನು ಗೀತಗಾಯನ ಕಾರ್ಯಕ್ರಮ ಎಂದೂ ಮರೆಯದ ಹಾಡುಗಳು ಅಂಥೇಳಿ ನಮ್ಮ ಚಿಂತನಾ ಕಲಾವೃಂದ bhadravathi ಯವರು, ಶ್ರೀ ಶರಣ ಹರೋನಹಳ್ಳಿ ಸ್ವಾಮಿಯವರು ಅವರ ತಂಡದ ಜೊತೆ, ಹಾಗೆಯೇ ನಮ್ಮ ಸಂಘದ ಏನು ಏನು ವಿದ್ಯುತ್ ಇಲಾಖೆ ವೀರಶೈವ ನೌಕರರ ಕ್ಷೇಮ ಸಂಘವನ್ನು ನಮ್ಮ ಅಧ್ಯಕ್ಷರಾದಂಥ ಶಶಿಧರ್ ಅವರು ಸ್ಥಾಪನೆ ಮಾಡಿ ಹತ್ತು ವರ್ಷ ಆಯಿತು. ಇತ್ತೀಚೆಗೆ ಹತ್ತು ವರ್ಷ ಆಗ್ತಾ ಬಂತು. ಈಗ ಈ ಒಂದು ಸಂದರ್ಭದಲ್ಲಿ ಈ ಒಂದು ಇನ್ವಿಟೇಷನ್ ಹಿಂದ್ಗಡೆ ನಮ್ಮ ಸಂಬ ನಮ್ಮ ಸಂಘದ ವತಿಯಿಂದ ಏನು ನಾವು ಸಾಮಾಜಿಕ ಕಾರ್ಯಗಳನ್ನು ಚಟುವಟಿಕೆಗಳನ್ನು ನಡೆಸಿದ್ವಿ ಅನ್ನೋ ಒಂದು ಸಂಘದ.